ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಈಗಷ್ಟೇ ಕೆಲಸ ಎಲ್ಲ ಮುಗೀತು, ತಿಂಡಿನೂ ಆಯಿತು. ಈಗ friedz clean ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಇವತ್ತು. friedz clean ಬಗ್ಗೆ, friedz clean ಮಾಡೋದ್ರ ಬಗ್ಗೆ ವೀಡಿಯೋನ ಅಷ್ಟೇ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ಸ್ಟೋರ್ ಮಾಡಿ ಎಲ್ಲ ತುಂಬ ಆಲ್ಮೋಸ್ಟು ಟೂ ಮಂತ್ ಆಗಿದೆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ, ಎಲ್ಲ ಎಲ್ಲೆಲ್ಲೋ ಇಟ್ಟು ಎಲ್ಲ. ಈಗ ಫ್ರಿಜ್ ಒಳಗೆ ಏನೇನು ಇಟ್ಟಿದ್ದೀವಿ ಅಂತ ನಮಗೆ ಒಂದೊಂದು ಸಲ ಮರ್ತೋಗುತ್ತೆ. ಅದಾಗ ಕ್ಲೀನ್ ಮಾಡಲಿಲ್ಲ ಅಂದರೆ ಎಲ್ಲ ಸ್ಮೆಲ್ ಬಂದು ಅಲ್ಲಲ್ಲೇ ಅದು ವೇಸ್ಟ್ ಆಗೋಗುತ್ತೆ. ಕೆಲವೊಂದು ಐಟಮ್ಗಳು ನಮಗೆ ಗೊತ್ತಿಲ್ದಂಗೆ ಏನೇನೋ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಸ್ಟೋರ್ ಮಾಡಿ ಇಟ್ಕೊಂಡಿರೋದು ನಾವು ಆಲ್ಮೋಸ್ಟ್ ಎರಡು ತಿಂಗಳಾಗಿದೆ. ಈ ರೀತಿ ಕ್ಲೀನ್ ಮಾ friedz clean ಮಾಡ್ದೇ ಟೂ ಮಂತ್ ಆಗಿದೆ ನೋಡಿ. ಬಿಫೋರ್ ಈ ರೀತಿ ಇದೆ, ನೆಕ್ಸ್ಟ್ ಕ್ಲೀನ್ ಮಾಡಿದ್ಮೇಲೆ ಯಾವ ರೀತಿ ಬರುತ್ತೆ ಅಂತ ಅದನ್ನು ತೋರಿಸ್ತೀನಿ ವೀಡಿಯೋನ. ಡಿ ಮಾರ್ಟಿಂದ ತಂದು ಎಲ್ಲ ಇಲ್ಲೇನಂದರೆ ಸಮಸ್ಯೆ ಅಂದರೆ ಹೊರಗಡೆ ಇಟ್ಟರೆ ಇರುವೆಗಳದ್ದು ಎಲ್ಲ ಇರುವೆಗಳೆಲ್ಲ ತುಂಬಿಕೊಳ್ಳುತ್ತೆ, ಅದಕ್ಕೆಲ್ಲ ತುಂಬ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಎಲ್ಲ ಕಾಳುಗಳು ಮತ್ತು ಈ ಮೈದಾ, ಬೇಸನ್ ಹುಡಿಗಳೆಲ್ಲ ಜಾಸ್ತಿ ಫ್ರಿಜ್ ಒಳಗೇನೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ಅದಕ್ಕೆ ಇಷ್ಟೊಂದು ಫ್ರಿಜ್ಜಲ್ಲಿ ಇಷ್ಟು ಐಟಮ್ಗಳನ್ನ ಜೋ ಜಾಸ್ತಿ ಸ್ಟೋರ್ ಮಾಡಿ ಇಟ್ಟಿದ್ದೀವಿ. ಎಲ್ಲ ಪೌಡ್ರುಗಳು, ಎಲ್ಲ ಮಸಾಲ ಪೌಡ್ರುಗಳು ಮತ್ತು ಕಾಳುಗಳೆಲ್ಲ ಇಲ್ಲೇ ಸ್ಟೋರ್ ಮಾಡಿ ಇಟ್ಟಿದ್ದೀವಿ. ಇವಾಗ ಸ್ಟಾರ್ಟ್ ಮಾಡ್ತೀನಿ.
Guys,
ನೋಡಿ ಎಲ್ಲ ಆಯ್
hi guys, hi guys, Bali has, hi guys, hi ಮಾಡು ಗಾಯ್ಸ್ಗೆ, ಹಾಯ್ ಗಾಯ್ಸ್. ನೋಡಿ ಗಾಯ್ಸ್, friedz clean ಮಾಡುವಾಗ ಅವ್ರ ಅಮ್ಮಂಗೆ ಡಿಸ್ಟರ್ಬ್ ಮಾಡ್ತಾನೆ ಅವನು.
ಹೋಗು ಹೋಗು ಹೋಗು, ನೀನು ಅಷ್ಟೇ ಹೋಗು
ಹೋಗು ಲಿಹಾಸ್, ಹೋಗು ಲಿಹಾಸ್.
ಹೋಗು
ಎಸ್, ಪ್ಲಾನ್ ಕಿಸ್ ಕೊಡು.
ಹೋಗು.
ಎಸ್. ನೋಡಿ ಗಾಯ್ಸ್, ಎಷ್ಟೊಂದು ಕವರ್ಗಳು ಎಷ್ಟೊಂದೆಲ್ಲ ತುಂಬಿಕೊಂಡಿದೆ ಅಂತ ಈ ಫ್ರಿಜ್ ಒಳಗಡೆ. ಫುಲ್ ಎಲ್ಲ ಕವರ್ಸ್ ಎಲ್ಲ ತುಂಬಿಟ್ಟಿದ್ದಾಳೆ.
ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ತಿದ್ದೀವಿ. ಇಷ್ಟು ಪ್ಲೇಸಲ್ಲಿ ಎಷ್ಟೊಂದು ಕವರ್ಸ್ ನೋಡಿ ಗೈಸ್, ಎಲ್ಲದರಲ್ಲೂ ಸ್ವಲ್ಪ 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 ಸ್ವಲ್ಪ
ಯಾಕೆ ಇಷ್ಟು ಸ್ಟೋರ್ ಆಗೈತೆ ಅಂದರೆ ಹೊರಗಡೆ ಇಟ್ಟರೆ ಇರುವೆಗಳದ್ದು, ಮತ್ತು ನಾವು ಹದಿನೈದು ದಿನ ಒಂದು ತಿಂಗಳು ಏನಾದ್ರು ಊರಿಗೆ ಹೋದಾಗ ಎಲ್ಲ ಒಂಥರ ಕಾಳುಗಳೆಲ್ಲ ಕಾಳುಗೆಲ್ಲ ಇರುವೆನೂ ಬರುತ್ತೆ, ಮತ್ತು ಎಲ್ಲ ಒಂಥರ ಎಂತೀರ ಇದ್ರಂಗೆ ಬರುತ್ತಲ್ಲ, ಊಸುಂಡ್ ಬಂದಂಗೆ ಹೆಂಗೆ ಇದಾಗುತ್ತಲ್ಲ, ಜಡ್ ಬಂದಂಗೆ ಆಗುತ್ತಲ್ಲ ಕಾಳು, ಆ ರೀತಿ ಆಗೋದು.
ಕಾಳೆಲ್ಲ. ಹ್ಮ್
ನೀ ಈ ಕಡೆ ಬಂದ್ರೆ ಲಿಯಾಸು, ನಾನು ಎಲ್ಲ ಕ್ಲೀನ್ ಮಾಡ್ತೀನಿ.
ಹಾಯ್ ಗಾಯ್ಸ್,
ಪಾಪನೇ ಕೆಲಸ ಮಾಡಕ್ ಬಿಡು ಪಾಪು ನೀನು.
ಬಾಲಿ ಹಾಸ್.
ಕೊಡೋದಿಟ್ಟು ಇದೆಲ್ಲ ಖಾರದ ಹುಡಿ ಅನ್ಸುತ್ತೆ, ಡ್ರೈ ಫ್ರೂಟ್ಸ್. ಇದೆಲ್ಲ ವೇಸ್ಟ್, ಇವೆಲ್ಲ ಇವೆಲ್ಲ ಇವೇ ವೇಸ್ಟ್ಗಳಿವೆ, ಇಷ್ಟು ವೇಸ್ಟು. ಈಗ ಡೋರ್ ಕ್ಲೀನ್ ಮಾಡಿಬಿಟ್ಟು ಇದು ಕ್ಯಾಲೆಂಡ್ರ್ ಕವರ್ಗಳದ್ದು ಗಟ್ಟಿ ಇರುತ್ತಲ್ಲ, ಅದ್ರದ್ದು ಫೋಲ್ಡ್ ಮಾಡಿ ಹಾಕ್ತಿದ್ದೀನಿ. ಯಾಕೆಂದರೆ ಪೌಡ್ರುಗಳು, ಗರಂ ಮಸಾಲಗಳು, ಅಂದರೆ ಖಾರದ ಹುಡಿಗಳು ಎಲ್ಲ ಸೈಡಿಗೆ ಚಾಟ್ ಮಸಾಲೆಗಳೆಲ್ಲ ಇಡ್ತೀವಲ್ಲ, ಅದ್ರ ಪೌಡ್ರುಗಳು ಏನಾದ್ರು ಮಿಸ್ ಆಗಿ ಅದ್ರ ಮೇಲೆ ಬಿದ್ದರೆ ಕವರ್ ಮೇಲೆ ಬೀಳ್ತದೆ. ಮತ್ತು ಈ ರೀತಿ ಯೆಲ್ಲೋ ಕಲರ್ ನೋಡಿ, ಈ ರೀತಿ ಎಲ್ಲ ಡೋರಲ್ಲೆಲ್ಲ ಗಲೀಜಾಗುತ್ತೆ. ಅದಕ್ಕೆ ಅಂತೇಳಿ ಫಸ್ಟ್ ಕವರ್ಗಳು ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ತೀನಿ. ಏನಾದ್ರು ಚೆಲ್ಲಿದ್ರೆ ಇದ್ರ ಮೇಲೆ ಚೆಲ್ಲುತ್ತೆ, ಮತ್ತು ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಫ್ರಿಜ್ಜೆಲ್ಲ ಕ್ಲೀನ್ ಮಾಡಾಯಿತು. ಫೈನಲಿ ಈ ರೀತಿ ಆಗಿದೆ. ತುಂಬ ಇತ್ತು ಕವರ್ಗಳೆಲ್ಲ, ಒಂದೊಂದೇ ಕಾಳು ಮೂರು ಮೂರು ಕವರ್ಗಳಲ್ಲಿತ್ತು, ಒಂದೇ ಥರದ ಕಾಳುಗಳೆಲ್ಲ. ಅದನ್ನೆಲ್ಲ ಒಂದಕ್ಕೆ ಹಾಕಿ ಮಿಕ್ಕಿದ್ನೆಲ್ಲ ತೆಗ್ದಾಕ್ತು. ಇಷ್ಟು ಕ್ಲೀನ್ ಮಾಡಾಯಿತು. ಸ್ವಲ್ಪ ಇದರಲ್ಲೆಲ್ಲ ಕಾಳುಗಳು, ಸ್ವಲ್ಪ ಬೇಸನ್ ಹುಡಿಗಳು, ಸೊಪ್ಪು ಈ ಥರದ್ದೆಲ್ಲ ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಾಲು, ಮೊಸರು, ತೆಂಗಿನಕಾಯಿ ಇದನ್ನೆಲ್ಲ ಈ ಈ ಬಾಕ್ಸಲ್ಲಿ ಇಟ್ಟಿದ್ದೀವಿ. ಮತ್ತು ಇದರಲ್ಲೆಲ್ಲ ಎಲ್ಲ ಹುಡಿ, ಮೈದಾ, ರಾಗಿ ಹುಡಿ, ಬೇಸನ್ ಹುಡಿ, ರವೆ ಇದೆಲ್ಲ ಇದೆ. ಮತ್ತು ಇದರಲ್ಲೂ ಸ್ವಲ್ಪ ಕಾಳುಗಳು, ಖಾರದ ಹುಡಿ ಅದು ಇದು ಅಂತ ತುಂಬಿಸಿದ್ದೀನಿ. ಮತ್ತು ಡೋರಲ್ಲೂ ಕೂಡ ಇದು ಮೊಟ್ಟೆ ಇಡೋ ಜಾಗ ಎಲ್ಲ ಫುಲ್ ಕ್ಲೀನ್ ಆಯಿತು. ಈ ರೀತಿ ಕವರ್ಗಳೆಲ್ಲ ಹಾಕಿಟ್ಟಿದ್ದೀವಿ, ನೀಟಾಗಿ ಒರೆಸಿ ಕವರ್ನೆಲ್ಲ ಹಾಕಿಟ್ಟಿದ್ದೀನಿ.
ಮಸಾಲ ಪೌಡ್ರುಗಳೆಲ್ಲ ನೀಟಾಗಿ ಜೋಡಿಸಿದ್ದೀವಿ. ಇದು ಪಲಾವ್ ಎಲೆ ಬಾಕ್ಸ್ಗಳದ್ದು, ಸೋಯಾಬೀನ್ ಎಲ್ಲ ಈ ರ್ಯಾಕರೆಲ್ಲ ಜೋಡಿಸಿಟ್ಟಿದ್ದೀನಿ. ಈಗ ಈ ಥರ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಫ್ರಿಜ್ ಕ್ಲೀನ್ ಮಾಡಿದ್ಮೇಲೆ ಊಟ ಎಲ್ಲ ಮುಗಿಸಿ ಈಗ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Thank you very much. Bye bye.